ನಿನಗೋಸ್ಕರ ಹೇಳುವೆ ತಾಯಿ ಇಲ್ಲಿ ಬಂದು ನಿಂತ ಕಥೆಯನು.
ಪ್ರಪ್ರಥಮವಾಗಿ ಸರ್ವ ದುಃಖವನ್ನು ದೂರ ಮಾಡುವಂತಹ ದೇವರ ಪ್ರಸಾದವನ್ನು ಹೊಂದಿಕೊಂಡು ಹಾಗೂ ಗ್ರಾಮದಲ್ಲಿ ಮೆರೆದಾಡಿಕೊಂಡು ಬರುವಂತಹ ಗ್ರಾಮದೇವರ ಮಹಾಪೂಜೆಗೆ ಎಲ್ಲ ಭಾಗಿಸಿಕೊಂಡು ಹಾಗೂ ಗ್ರಾಮದಲ್ಲಿ ಮೆರೆದಾಡುವ ಸರ್ವ ಮಾಯಾಶಕ್ತಿ ದೇವದೇವರನ್ನು ಮುಂದಿಟ್ಟುಕೊಂಡು ಹಾಗೂ ಈ ಮಣ್ಣಿನಲ್ಲಿ ಮೆರೆದಾಡಿಕೊಂಡು ಬರುವಂತಹ ತಾಯಿ ವರಾಹಮೂರ್ತಿ ವರ ತಾಯಿ ವರ್ತೇಶ್ವರಿ ಹಾಗೂ ಪರಮಾತ್ಮ ಪಂಜುರ್ಲಿ ಹಾಗೂ ಸಪರಿವಾರ್ಷಿಕ ಅನುಗ್ರಹಾದಿ ಪಡೆದುಕೊಂಡು ಇವತ್ತಿನ ದಿವಸ ನಮಗೆ ಏನ ಯೋಗ ಭಾಗ್ಯವನ್ನು ಭಗವಂತ ಕರುಣಿಸಿಕೊಟ್ಟಿದ್ದಾನೆ, ಆ ಪ್ರಕಾರವಾಗಿ ಆ ತಾಯಿಯನ್ನು ಆ ಪುನಃ ಪ್ರತಿಷ್ಠೆ ಮಾಡಿಕೊಂಡು ಬರುವಂಥ ಸುಸಂದರ್ಭ. ಪ್ರತಿಷ್ಠೆ ಮಾಡಿಕೊಂಡು ಬಂದರೆ ಸಾಕಾಗೋದಿಲ್ಲ. ಬಂದಂಥ ತಾಯಿ ಪುಣ್ಯ ಮಣ್ಣಲ್ಲಿ ಪುಣ್ಯ ಹದಿನಾರು ಕಲೆಯಲ್ಲಿ ನೆಲೆಯಂತ ಸಂಕಲ್ಪ ಪ್ರಕಾರವಾಗಿ ನಮಗೆ ಆ ಮಾಣಿಯನ್ನು ಉಂಡು ಮಾಡಿಕೊಂಡು ಅವಳ ಅಭಯ ವಾಕ್ಯವನ್ನು ಕೇಳಬೇಕು ಸಂಕಲ್ಪ ಪ್ರಕಾರವಾಗಿ ಪರವೂರಿನ ಮಾಣಿಯನ್ನು ಉಂಡು ಬರಿಸಿಕೊಂಡು ಬರಬಾರಿಸಿಕೊಂಡು ಆ ಮೈಯಾರೆ ಬಂದು ಬಾಯಾರೆ ಶುಭಾಶಯ ನಮಗಳನ್ನು ವಾಕ್ಯವನ್ನು ಕೊಡುವುದು ಭಕ್ತಿಯೊಂದು ಪ್ರಾರ್ಥನೆ.
ತುಳುವನಾಡುದ ಮುರ್ಗರೂಪದ ದೈವ ಪಂಜುರ್ಲಿ ನಿತ್ಯ ಧರ್ಮ ಒರಿಪುಂಡು.
ತುಳುವನಾಡುದ ಮುರ್ಗರೂಪದ ದೈವ ಪಂಜುರ್ಲಿ ನಿತ್ಯ ಧರ್ಮ ಒರಿಪುಂಡು.
ಗಂಧಪೂತ ಎಸಲು ಕೊರ್ದು ಪಜ್ಜೆ ಪಜ್ಜೆಗ್ ಸಾಯ ಮಲ್ತ್ ಧರ್ಮ ಒರಿಪುಂಡು ನಿತ್ಯ ಸತ್ಯ ಮೆರೆಪುಂಡು. ಧರ್ಮ ಒರಿಪುಂಡು ನಿತ್ಯ ಸತ್ಯ ಮೆರೆಪುಂಡು. ಧರ್ಮ ಒರಿಪುಂಡು ನಿತ್ಯ ಸತ್ಯ ಮೆರೆಪುಂಡು. ತುಳುವನಾಡುದ ಮುರ್ಗರೂಪದ ದೈವ ಪಂಜುರ್ಲಿ ನಿತ್ಯ ಧರ್ಮ ಒರಿಪುಂಡು ನಿತ್ಯ ಧರ್ಮ ಒರಿಪುಂಡು.
ಗ್ರಾಮದ ಹಸರು ಗ್ರಾಮ ದೇವರಿಗೆ ತರಪಕ್ಕೊಂದು ಗ್ರಾಮ ದೇವದ ಸತ್ಯನ ತಂದು ಗ್ರಾಮನ ಗಾತನ್ ಮತ್ತಂಚಿನ ಅಧಿಕಾರದ ಪ್ರಕಾರದ ಪಾಲು ಚಾಮುಂಡಿನ ದುಮ್ಮುದಿ ಒಂದು ಅಧಿಕಾರದ ಮನ್ನಡು ನೂಪದ ಸತ್ಯ ಕುಲ ಕುಟುಂಬದ ತನ್ಮದ್ದಡಿ ಯಾವ ಸತಮಾನದ ಕಾಲ ಪೂರ್ವರಿಕಿನ ಧರ್ಮ ಪ್ರಕಾರದ ಪಾಲು ಧರ್ಮ ಚಾವಡ್ಡ ಮಾಯತಲೋಡ್ದನ ತೀರ್ಮಾನ ಮದಿ ಪ್ರಕಾರ ಸತ್ಯ ಪವಿತ್ರ ವಂಚಿನ ದಿನಮಾನ ಪ್ರಕಾರದ ಪಾಲು ಕುಲ ಕುಟುಂಬ ಯೋಗ ಮಾಯಗ ಭಾಗ್ಯ ಅಧಿಕಾರದ ನಿನ್ನ ಪ್ರಕಾರದ ಪಾಲು ಹೊಸದ ಗ್ರಾಹಕತೆ ನಿರ್ಮಾಣ ಮಲ್ತನು ಬ್ರಹ್ಮತ್ವ ಮುಕ್ತಾರವಾದ ಆ ಸಾನ್ನಿಧ್ಯದ ಈ ಸಾನ್ನಿಧ್ಯದ ಅಧಿಕಾರ ಪ್ರಕಾರದ ಪಾಲ ಫಲಮುಖಾಂತರವಾದ ತೀರ್ಮಾನ.
ಹಾ ಹ್ಮ್ ಸತ್ಯ ಹ್ಮ್ ಹ್ಮ್ ಈ ಪಾಲು ಹೊರಗಿತ್ತಿನ ನಿನ್ನ ಮುಡಾಯ ಕುಟುಂಬದ ಧರ್ಮ ಮತ್ತಲ್ಲ, ಗ್ರಾಮದೇವರ ತರಗದ್ದಲ್ಲ, ಸರ್ವಶಕ್ತಿಯ ಒಡಂಬಡಿಕೆ ಮತ್ತಲ್ಲ, ಹಾಲಿನ ಅಳಿತು ಎಟ್ಟೆನ ಒಯ್ಪದ ಆಪಿನ ಕಟ್ಲೆನ ಹೊರ್ತದ ಹೊರಲು ಮತ್ತದಲ್ಲ ಮಂಜುಲಿ.
ಎಡ್ಡೆ ಮದಿ ಮಧ್ಯಸರೇ ಸ್ವಾಮಿ ಪರಮಾತ್ಮ ದೇವಿ ಪಂಜುರ್ಲೆ ಒಂಜಿ ರಾಜ್ಯನಂಕ ನೂಲು ಪಾಲ ಸ್ಥಾನಮಾನ ಜಾಗ ಜಾಗ ಮೂರ್ತ ಮಾಡ್ಕೊಂಡು ಸಂಸಾರದ ಪತ್ತೆಷ್ಟನ್ನು ಕೊಟ್ಕೊಂಡು ಗ್ರಾಮನ ಕೊಟ್ಕೊಂಡು ಪತ್ತಗೈ ಮೂರ್ತಗಳಿಗೆ ಬತ್ತ ಮಾಯ ಕೆರಂದುಲ್ಲರ ಮಾಯ ಉಂಡಾಯನ ಮೂರ್ತ ಅವಡಲೆತ್ತನಿಂಚನ ಗಳಿಗೆ ಅವಡೆಂಕರೆ ಮದಿಪ್ರಕ ಸದ್ಯ ಕಾಲಾಂಶದ ಬಾಲ ವಿಷವಂಚನ ಆಸುವಂಚನ ದೇವರ ಪಾದನ ಬತ್ತೊಂದು ಗ್ರಾಮ ದೇವದ ಸತ್ತನ ಬತ್ತೊಂದು ನ್ಯಾಯ ಅನ್ಯಾಯ
ಹ್ಮ್ ಹಾ ಹ್ಮ್ ಹಾ ಹ್ಮ್
ಆಗದಿದ್ದ ಹಾಗೆ ನ್ಯಾಯ ತೀರ್ಮಾನ ಮಾಡಿಕೊಂಡಂತ ಶಿಶು ಮಕ್ಕಳು ಇವರು.
ಒಂದು ಕಾಲದಲ್ಲಿ, ನಿಮ್ಮ ಹಿರಿಯರ ಕಾಲದಲ್ಲಿ ಒಂದು ಗುತ್ತು ಮಾಡಿಸ್ತಾನೆ ಅಂದ್ರೆ ಬಾರಲ್ಲ, ಕೆಟ್ಟಲ್ಲ. ಒಂದು ಮರ್ಯಾದೆ ಸ್ಥಾನಮಾನ ಒಂದಿತ್ತು. ಒಂದು ಜಾಗದಲ್ಲಿ ಹತ್ತು ಜನರು ಏನ ಕಷ್ಟ ಬಂದು ತೀರ್ಮಾನ ಮಾಡಿ. ಅದು ಹಾಗಲ್ಲ ಮಗು, ಈಗ ಈಗೆಲ್ಲ ಪೊಲೀಸ್ ಕೋರ್ಟ್.
ಪರಿಪೂರ್ಣ ಮಂತ್ರ ಎಂಬುದಾಗಿ, ಮಂತ್ರಗಣ ಎಂಬುದಾಗಿ ನೇಮಕ ಮಾಡಿಕೊಂಡು ಒಂದೊತ್ತಲೆ ಜೀವನ ಹೊತ್ತಲ್ಲಿರ್ತಕ್ಕಂಥ ಹೊತ್ತಲ್ಲಿ ಜೀವನದ ಕಾರ್ಯ ನಡೆಸ್ಕೊಳ್ಬೇಕೆಂಬುದಾಗಿ ಹಂಬಲವನ್ನು ಕೊಟ್ಟಾಗ ಮುಖ್ಯವಾಗಿ ವರಪ್ರಸಾದ ಈ ಮಣ್ಣಿಗೊಂದು ವರವಾಗಿ ನಡೆಯುವಂತ ಯೋಗ ನೀವೆಲ್ಲರೂ ಅನುಗ್ರಹಿಸಿಕೊಡ್ಬೇಕು. ಅದೇ ಪ್ರಕಾರ ಈ ಹೊತ್ತಿನಲ್ಲಿ ಎಡ ಬಲದಲ್ಲಿ ಸರ್ವಶಕ್ತರಾಗಿರ್ತಕ್ಕಂಥ ಒಳಸೂತ್ರದಲ್ಲಿ ಕುಟುಂಬದ ಶಕ್ತಿ ನೀನು. ಆ ಕುಟುಂಬದ ಶಕ್ತಿ ಮಕ್ಕಳು ಯಾವ್ಯಾವ ಭಾಗದಲ್ಲಿ ವಾಸ್ತವವನ್ನು ಹೂಡಿದಾರೋ, ಗೃಹಭಾಗವನ್ನು ಕಟ್ಟಿದ್ದಾರೋ ಅವರಿಗೊಂದು ಸ್ಥಾನಮಾನವನ್ನು ಕರುಣಿಸಿಕೊಟ್ಟು ಧರ್ಮಕ್ಷೇತ್ರದ ಮಾತು ಎಂಬ ಎರಡಕ್ಷರವನ್ನ ಈ ಸ್ಥಳಭಾಗದಲ್ಲಿ ಮೂರಕ್ಷರದ ಪ್ರಸಾದ.
ಅಲ್ವಾ ಭಟ್ರೆ? ನೋಡ್ಲಿಕ್ಕೆ ತಾನು ತನ್ ಚಂದ ಅಲ್ವಾ? ಶಾಂತ ರೂಪ ಅಲ್ವಾ ನಾನು ಅಲ್ವಾ? ತಪ್ಪಿ ಹೋದಂತಾದ್ರೆ ಧರ್ಮ ಪ್ರಕಾರವಾಗಿ ಅಧರ್ಮವನ್ನು ಒಳಿಸುವಂತ ಮಾಯ ತಾನು ಅಲ್ವಾ ಭಟ್ರೆ?
ಪತ್ತು ಮನಸ್ಸುನು ಒಂಜೆ ಮಲ್ಪುನ ಮಲ್ಲ ಕಾರ್ಣಿಕಯೇ, ಕುಟುಮ ಕಾಪುನ ಅಭಯ ಕೊರ್ಪಿನ ಮಲ್ಲ ಮನಸುದಯೇ.
ಪತ್ತು ಮನಸ್ಸುನು ಒಂಜೆ ಮಲ್ಪುನ ಮಲ್ಲ ಕಾರ್ಣಿಕಯೇ, ಕುಟುಂಬ ಕಾಪುನ ಅಭಯ ಕೊರ್ಪಿನ ಮಲ್ಲ ಮನಸುದಾಯೇ.
ಧರ್ಮ ತಲೊಟು ಅಧರ್ಮ ಮೆರೆನಗ ರಕ್ಷಣೆ ಕೊರಿಯ, ಕತ್ತಲೆ ಕಳೆದು ತೋಜಾಯ, ಬದುಕು ನಿಲ್ಕೆ ಬೊಲ್ಪಾಯ.